ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಬಬಾಯಿ ಪಟೇಲ್ ಅವರ 150ನೇ ಜನ್ಮ ವಾರ್ಷಿಕೋತ್ಸವದ ಪ್ರಯುಕ್ತ thirthahalliಯಲ್ಲಿ ಏಕತಾ ನಡಿಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಭಾರತ ಸರ್ಕಾರದ ಯುವ ಮತ್ತು ಕ್ರೀಡಾ ಸಚಿವಾಲಯ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಏಕತಾ ನಡಿಗೆಯಲ್ಲಿ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಭಾಗಿಯಾಗಿದ್ರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಸದರು, ಸರ್ದಾರ್ ವಲ್ಲಬಬಾಯಿ ಪಟೇಲ್ ಅವರ ವ್ಯಕ್ತಿತ್ವ ಅಳವಡಿಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದ್ದಾರೆ. ಈ ಏಕತಾ ನಡಿಗೆಯು ತೀರ್ಥಹಳ್ಳಿಯ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ್ದು, ನಡಿಗೆಯಲ್ಲಿ ವಿದ್ಯಾರ್ಥಿಗಳು ಸೇರಿದಂತೆ ಅನೇಕ ಸಾರ್ವಜನಿಕರು, thirthahalli ತಾಲೂಕಿನ ಶಾಸಕರಾದ ಆರಗ ಜ್ಞಾನೇಂದ್ರ ಸೇರಿದಂತೆ ಗಣ್ಯರು ಹಾಗೂ ಸಹಸ್ರಾರು ಸಂಖ್ಯೆಯಲ್ಲಿ ಯುವಕರು ಮತ್ತು ಶಾಲಾ ಮಕ್ಕಳು ಪಾಲ್ಗೊಂಡಿದ್ದರು.
ಇಂದು thirthahalliಯಲ್ಲಿ ನಡೆಯುತ್ತಿರುವ ಏಕತಾ ನಡಿಗೆ ಗಣ್ಯರ ಜೊತೆ ಹೆಜ್ಜೆ ಹಾಕೋಣ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ.
ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಕಾರ್ಯಕ್ರಮ ತಮಗೆಲ್ಲರೂ ಕೂಡ ಗೊತ್ತಿದೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ರವರ 150ನೇ ಜನ್ಮ ವಾರ್ಷಿಕೋತ್ಸವವನ್ನು ನಾವೆಲ್ಲ ಕೂಡ ಆಚರಣೆಯನ್ನ ಮಾಡ್ತಾ ಇದ್ವಿ. 150ನೇ ದಿನಾಚರಣೆಯನ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಗುಜರಾತ್ನಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಒಂದು ಅಭೂತಪೂರ್ವವಾದಂತಹ ಒಂದು ಕಾರ್ಯಕ್ರಮ ಆಗಿದ್ದು ನಮಗೆಲ್ಲರೂ ಕೂಡ ಗೊತ್ತಿದೆ. ಇದರ ಒಂದು ಮೂಲ ಉದ್ದೇಶ ನಮ್ಮ ಜೀವನದಲ್ಲಿ ಏಕತಾ ತತ್ವಗಳನ್ನ ಅಳವಡಿಸ್ಕೊಳ್ಬೇಕು, ವಿಕಸಿತ ಭಾರತಕ್ಕೆ ಶಕ್ತಿಯನ್ನು ತುಂಬುವಂತ ಕಾರ್ಯವನ್ನ ಆಗಬೇಕು. ಏಕ್ ಭಾರತ್ ಆತ್ಮನಿರ್ಭರ್ ಭಾರತ್ ಅಂತೇಳಿ ಮಹಾಸಂಕಲ್ಪವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು Sardar at 150 unity march walkathon, ಈ ದೊಡ್ಡ ಒಂದು ವಾಕಥಾನ್ ಇಡೀ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ, ಒಂದು ಲೋಕಸಭಾ ಕ್ಷೇತ್ರದಲ್ಲಿ 10 ಕಿಲೋಮೀಟರ್ ಆದರೂ ಕೂಡ ಆಗ್ಬೇಕು ಅಂತೇಳಿ ಪ್ರಧಾನಮಂತ್ರಿಗಳ ಒಂದು ಕರೆಗೆ ಹೋಗೊಟ್ಟು ಇವತ್ತು thirthahalli, ನಾಳೆ ಶಿವಮೊಗ್ಗ ಎರಡು ತಾಲೂಕು ಕೇಂದ್ರದಲ್ಲಿ ಮಾತ್ರ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇದಕ್ಕೆ ಹೆಚ್ಚು ಶಕ್ತಿ ತುಂಬುವಂತ ತಾಲೂಕುಗಳಲ್ಲಿ ನಮ್ಮ thirthahalli ಕೂಡ ಒಂದು ಅಂತೇಳಿ ಆಯ್ಕೆಯನ್ನ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ತಮ್ಮೆಲ್ಲರ ಒಂದು ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿದೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯುವ ಸ್ನೇಹಿತರಿಗೆ ಇಷ್ಟು ಮಾತ್ರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ವಿದ್ಯಾವಂತರು ಯಾವ ರೀತಿ ದಾರಿಯನ್ನ ತಪ್ಪಿದ್ದಾರೆ ಅನ್ಲಿಕ್ಕೆ ಮೊನ್ನೆ ವೈಟ್ ಕಾಲರ್ ಟೆರರಿಸ್ಟ್ ಸ್ಫೋಟವನ್ನ, ಆತ್ಮಹತ್ಯೆ ದಾಳಿಯನ್ನ ದೆಹಲಿಯಲ್ಲಿ, ಹರಿಯಾಣದಲ್ಲಿ ಯಾವ ರೀತಿಯಲ್ಲಿ ಅಲ್ಯೂಮಿನಿಯಂ ಸಲ್ಫೇಟ್ ಅನ್ನ ಯಾವ ರೀತಿ ರಿಕವರ್ ಮಾಡಿಕೊಂಡ್ರು, ಸುಮಾರು 300 ಕ್ವಿಂಟಲ್, 300 ಕ್ವಿಂಟಲ್ 3600, 3000 ಚಿಲ್ಲರೆ ಕೆಜಿ ಅಂದ್ರೆ ಸುಮಾರು 30 ಕ್ವಿಂಟಲ್ ಆಗುತ್ತೆ. ಒಂದೊಂದು ಕ್ವಿಂಟಲ್ ಅನ್ನ ಒಂದೊಂದು ಕಾರಲ್ಲಿಟ್ಟು ಅದನ್ನ ದೇಶಾದ್ಯಂತ ಬ್ಲಾಸ್ಟ್ ಮಾಡಬೇಕು ಅಂತೇಳಿ ದೊಡ್ಡ ಒಂದು ಚಿಂತನೆ ಆ ಉಗ್ರಗಾಮಿಗಳ ಮಧ್ಯದಲ್ಲಿ ಆತ್ಮಹತ್ಯೆ ದಾಳಿ ಮಾಡಲು ಚರ್ಚೆ ಆಗಿತ್ತು. ಅವತ್ತು ಸೆರೆ ಸಿಕ್ಕಂತ ಆ ಹೆಣ್ಮಗಳು ಡಾಕ್ಟರ್, ನಿನ್ನೆ ವಿಚಾರಗಳು, ಅನೇಕ ವಿಚಾರಗಳು ಹೊರಗಡೆ ಬಂದಿದೆ. ಈ ರೀತಿಯಂತ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಹೆಣ್ಮಕ್ಳನ್ನ ಸುಮಾರು 16-17 ಜನ ಹೆಣ್ಮಕ್ಳನ್ನ ಆ ಹೆಣ್ಮಗಳು ತಯಾರು ಮಾಡಿದ್ಲು ಅಂತ ಕೂಡ ನಿನ್ನೆ ಆಘಾತಕಾರವಾದ ಸುದ್ದಿನೂ ಕೂಡ ಹೊರಗೆ ಬಂದಿದೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ವಿದ್ಯಾವಂತರು ತಾವೆಲ್ಲರೂ ಕೂಡ ಓದ್ತಾ ಇದ್ದೀರಿ, ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ.